ನಮಸ್ಕಾರ ಸ್ನೇಹಿತರೆ, ಇದು ಎರಡು ಎಕರೆ ಹದಿನೆಂಟು ಗುಂಟೆ, ಸುತ್ತ ರೋಡು. ಆ ಕಡೆ ಬಂದರೆ ಪೂರ್ವಕ್ಕೆ ರಸ್ತೆ, ಈ ಕಡೆ ಉತ್ತರಕ್ಕೆ ರಸ್ತೆ. ತುಂಬ ಚೆನ್ನಾಗಿದೆ ಜಾಗ ನೋಡಿ. ಒಂದೇ ಪಾತಿ, ಎರಡೂವರೆ ಎಕರೆ, ಎರಡು ಎರಡು ಎಕರೆ ಹದಿನೆಂಟು ಗುಂಟೆ. ಮೈಸೂರು ಹೈವೇ ರೋಡಿಂದ ಒಂದು ಕಾಲು ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. Corner property. ಇಲ್ಲಿ ಯಾವಾಗಲೂ ನೀರು ಹರಿತಾ ಇರುತ್ತೆ. ರಸ್ತೆ ನೋಡಿ, ಹಳ್ಳ, ದೊಡ್ಡ ಹಳ್ಳ ಹರಿತೈತೆ ಯಾವಾಗಲೂ. ನೀರಿಗೇನು ತೊಂದರೆ ಇಲ್ಲ. ಸೂಪರ್ ಅಂತ ಜಾಗ. ಸಾಯಿಲ್ ಬಂದು ರೆಡ್ ಇದೆ. ಕಾರ್ನರ್ ಪ್ರಾಪರ್ಟಿ ನೋಡಿ, ಎಲ್ಲ ಸ್ಕೂಟರ್ ಬರ್ತಾ ಇಲ್ಲ. ಅಲ್ಲಿಂದ ರೋಡ್ ಸ್ಟಾರ್ಟ್ ಆದ್ರೆ ನಿಮಗೆ ಹಂಗೆ ಬರುತ್ತೆ ನೋಡಿ. ಹಂಗೆ ಬಂದು ಹಿಂಗೆ ಬರುತ್ತೆ ಹಿಂಗೆ. ವಿಲೇಜ್ ಇಲ್ಲಿಂದ ಒಂದು ಇನ್ನೂರು ಮೀಟ್ರಲ್ಲಿ ವಿಲೇಜ್ ಇದೆ. ರಸ್ತೆ ಮಾತ್ರ ಸೂಪರ್ ಆಗೈತೆ, ಜಮೀನು ಚೆನ್ನಾಗೈತೆ. ರಸ್ತೆಗೆ ಮಣ್ಣು ಹೊಡೆದ್ರಿಂದ ಹಳ್ಳ ಕಾಣಿಸ್ತಿದೆ. ರಸ್ ಜಮೀನು ಪ್ಯೂರ್ ರೆಡ್ ಸಾಯಿಲು, ರೆಡ್ ಅಲ್ಲ ಬ್ರೌನ್ ಥರ ಕೆಂಪು ಮಿಶ್ರಿತ ಕಪ್ಪು ಮಣ್ಣು. ಸೂಪರ್ ಇದೆ ಜಾಗ. ನಿಮಗೆ ಒಂದು ಎರಡು ಮೂರು ನಾಲ್ಕು ಐದು ಒಂದು ಹತ್ತು ಹದಿನೈದು ಈ ತೆಂಗು, ಒಂದು ಏಳೆಂಟು ಟೀಕ್ ಮರ ಬರುತ್ತೆ. ನಿಮಗೆ ಬಾವಿಯಿಂದ ಕನೆಕ್ಷನ್ ತಗೊಂಡವ್ರೆ ನೀರಿಗೆ. ತುಂಬ ಚೆನ್ನಾಗಿದೆ ಜಾಗ. ಹೈವೇಯಿಂದ ஒரு ಏಳು ಕಿಲೋಮೀಟ್ರ್ ಅಷ್ಟೇ, ಮೈಸೂರು ಟು ಮಳವಳ್ಳಿ ಹೈವೇಯಿಂದ. ಎರಡು ಎಕರೆ ಹದಿನೆಂಟು ಗುಂಟೆ.
ಮೂರ್ನಾಲ್ಕು ಜನ.